ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ, ಅದರ ನಂತರ ಶಕ್ತಿ ಪೂಜೆಯ ಕಾದಂಬರಿಯನ್ನು ಮುಂದುವರಿಸೋಣ. ತಂಗಿಗೆ ಒದಗಿರುವ ಕಷ್ಟವನ್ನು ನಿವಾರಣೆ ಮಾಡೋಕ್ಕೋಸ್ಕರ ಸಭಾಪತಿ ಶಾಸ್ತ್ರಿಗಳು ಗಣಪತಿಯ ಉಪಾಸನೆಯನ್ನು ಮಾಡಬೇಕು ಅಂತ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಳ್ತಾರೆ. ಹಾಗಾಗಿ ಕನಸಿನಲ್ಲೂ ಕೂಡ ಅವ್ರಿಗೆ ಗಣಪತಿ ಗಣೇಶ ಅಂತ ಪದೇ ಪದೇ ಕೂಗೋ ಹಾಗಾಗತ್ತೆ. ಅನಂತರ ಗಣಪತಿ ಅವ್ರಿಗೆ ಕನಸಿನಲ್ಲಿ ಬಂದು ಅವರನ್ನು ಆಶೀರ್ವಾದ ಮಾಡಿದ ಹಾಗೆ ಮತ್ತು ಅವನ ರೂಪ ಮತ್ತು ಅವನ ಆಕಾರ ಪ್ರತಿಯೊಂದೂ ಏನೋ ಒಂದು ವಿಶೇಷವನ್ನು ಹೇಳಿದ ಹಾಗೆ ಅವ್ರಿಗೆ ಭಾಸ ಆಗುತ್ತೆ. ಗಣಪತಿಯ ಭವ್ಯ ಮೂರ್ತಿಯ ಹತ್ರಕ್ಕೆ ಓಡ್ ಹೋಗಿ ಗಣಪತಿ ಗಣೇಶ ಅಂತ ಕೂಗ್ಕೊಂಡು ಗಣೇಶನನ್ನು ಬಿಗಿಯಾಗಿ ಅಪ್ಕೊಳ್ತಾರೆ. ಆದರೆ ಅವರು ನಿಜವಾಗ್ಲೂ ಅಪ್ಕೊಂಡಿದ್ದು ಅವ್ರ ಮಗ ಪುಟ್ಟ ಗಣೇಶನನ್ನು. ಅವನು ಭಯದಿಂದ ಚೀರ್ತಾ ಇರ್ತಾನೆ, ಯಾಕೆಂದರೆ ತಂದೆಯ ಬಿಗಿ ಅಪ್ಪುಗೆಯನ್ನು ಅವನು ತಡಿಲಾರ್ದೆ ಕಿಟಾರಂತ ಕಿರಿಚ್ಕೊಳ್ತಾ ಇರ್ತಾನೆ. ಪುಟ್ಟ ಮಗು ಅದು ಅಳ್ತಾ ಇರುತ್ತೆ. ಶಾಸ್ತ್ರಿಗಳಿಗೂ ಕೂಡ ಎಚ್ಚರಿಕೆ ಆಗುತ್ತೆ ಮಗುವಿನ ಅಳುವಿಕೆಯಿಂದ. ಯಾಕೆ ಅಳ್ತಿದ್ದಾನೆ ಈ ಅರ್ಧ ರಾತ್ರಿಲಿ ಅಂತ ಹೆಂಡ್ತಿನ ಕೇಳಿದಾಗ ಅವನನ್ನೇ ಕೇಳಿ ಅಂತ ಸೌಭಾಗ್ಯಮ್ಮ ನಗ್ತಾ ಹೇಳ್ತಾರೆ. ಶಾಸ್ತ್ರಿಗಳಿಗೆ ಕಕ್ಕಾಬಿಕ್ಕಿ ಆಗುತ್ತೆ, ಮಗು ಅಳ್ತಾ ಇದ್ರೆ ಇವಳ್ಯಾಕೆ ನಗ್ತಾ ಇದ್ದಾಳೆ ಅಂತ ಅವ್ರಿಗನ್ಸುತ್ತೆ. ಆಮೇಲೆ ಪುಟ್ಟ ಗಣೇಶನನ್ನು ಸಮಾಧಾನ ಮಾಡಿದ ಬಳಿಕ ಸೌಭಾಗ್ಯಮ್ಮನೆ ನಡೆದ ಸಂಗತಿಯನ್ನು ವಿವರಿಸಿ, ನೀವು ನಿಜವಾಗ್ಲೂ ಅವನನ್ನು ಅಪ್ಕೊಂಡು ಅವನಿಗೆ ಹಿಂಸೆ ಕೊಟ್ರಿ ಅಂತ ಹೇಳಿದಾಗ, ಅಯ್ಯೋ ಹೌದಾ, ನಾನು ನೋಡು ಇಷ್ಟೊತ್ತಿನವರೆಗೂ ದಿವ್ಯವಾದ ಒಂದು ಕನಸನ್ನು ಕಂಡೆ, ಅದು ಈ ಲೋಕಕ್ಕೆ ಸಂಬಂಧಿಸಿದ ಕನಸೇ ಅಲ್ಲ ಅಂತ ಹೇಳ್ಬಿಟ್ಟು ತಾವು ಕಂಡ ಕನಸನ್ನು ಪತ್ನಿಯ ಕಣ್ಣೆದುರಿಗೆ ಕಟ್ಟೋ ಹಾಗೆ ಬಣ್ಣಿಸ್ತಾರೆ. ಗಣಪತಿ ದೇವರ ವಿಷಯದಲ್ಲಿ ನೀವು ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದೀರಾ ಅಂತ ಆಕೆ ಹೇಳಿದಾಗ, ಹೌದು ಸೌಭಾಗ್ಯ, ಗಣಪತಿನೇ ಈಗ ನನಗೆ ಸರ್ವಸ್ವ ಆಗಿದ್ದಾನೆ, ಅವನನ್ನು ಪ್ರಸನ್ನ ಮಾಡಿಕೊಂಡು ಹೊರತು ನನಗೆ ತೃಪ್ತಿ ನೆಮ್ಮದಿ ಎರಡೂ ಇರೋದಿಲ್ಲ ಅಂತ ಹೇಳಿದಾಗ ಸೌಭಾಗ್ಯಮ್ಮ ಏನು ಉತ್ತರ ಕೊಡಲಾರ್ದೆ ಮೌನವಾಗ್ತಾರೆ. ಆ ನಂತರ ಶಾಸ್ತ್ರಿಗಳೇ ಮಾತಾಡ್ತಾರೆ, ನಾನು ಗಣಪತಿ ಉಪಾಸನೆ ಮಾಡೋದು ನಿನಗೆ ಇಷ್ಟ ಇಲ್ವಾ ಅಂತ ಕೇಳಿದಾಗ, ಏ ಹಾಗೇನಿಲ್ಲ, ನಿಮ್ಮಿಷ್ಟನೇ ನನ್ನಿಷ್ಟ ಅಂತ ಹೇಳಿಬಿಟ್ಟು ಸುಮ್ಮನಾಗ್ತಾರೆ. ಶಾಸ್ತ್ರಿಗಳಿಗೂ ಕೂಡ ಹೆಂಡತಿ ಮಾತನ್ನು ಕೇಳಿ ಆನಂದ ಆಗತ್ತೆ. ನಿನ್ನಂತಹ ಹೆಂಡತಿ ಸಿಕ್ಕೋಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆಗ ಮುಖ್ಯ ನಿಮ್ಮ ಕೈ ಹಿಡ್ದಿದ್ದು ನನ್ನ ಪುಣ್ಯ ಅಂತ ಆಕೆ ಕೂಡ ಹೇಳ್ತಾಳೆ. ಇಬ್ಬರದು ಪುಣ್ಯ ಅಂತೀಯಾ ಅಂತ ಗಂಡ ಹೇಳಿದ ಮಾತಿಗೆ, ಹೌದು ಅತ್ತೆಮ್ಮನವರು ಪುಣ್ಯ ಇರಬೇಕು ಅಂತ ಹೇಳಿದಾಗ ನೀನು ತುಂಬ ಜಾಣೆ ಅಂತ ಹೇಳ್ಬಿಟ್ಟು ಪ್ರೀತಿಯಿಂದ ಪತ್ನಿಯ ಮುಖವನ್ನು ಎದೆಗಪ್ಪಿಕೊಳ್ತಾರೆ. ಮಲ್ಕೊಳ್ಳಿ, ಇನ್ನು ಸ್ವಲ್ಪ ಹೊತ್ತಾದರೂ ನಿದ್ದೆ ಮಾಡಿ, ಬೆಳಕು ಆಗೋದಕ್ಕೆ ಇನ್ನು ಸ್ವಲ್ಪ ಹೊತ್ತಿದೆ ಅಂತ ಆಕೆ ಹೇಳಿದಾಗ ಅವರಿಬ್ಬರೂ ಮಲಗ್ತಾರೆ. ಗಣಪತಿಗೆ ಸರಿಯಾಗಿ ಹೊದಿಕೆಯನ್ನು ಹೊದಿಸ್ತಾರೆ. ಪಿಸು ಮಾತಿನ ಸಲ್ಲಾಪದಲ್ಲಿ ಇಬ್ಬರಿಗೂ ನಿದ್ದೆ ಬರೋದೇ ಇಲ್ಲ. ಹಾಗೆ ನಿಧಾನವಾಗಿ ಬೆಳಕು ಹರಿಯೋಕ್ಕೂ ಶುರು ಆಗೋಗುತ್ತೆ. ಹೀಗೆ ನಿದ್ದೆ ಕೆಟ್ಟರೆ ಮೈಗಾಗುತ್ತಾ ಅಂತ ಹೇಳ್ಬಿಟ್ಟು ಆಕೆ ಎದ್ದು ಹೊರಡ್ತಾಳೆ. ಗಣಪತಿ ಪ್ರಸನ್ನ ಆಗಬೇಕಾದ್ರೆ ನಿದ್ದೆ, ನೀರು, ಅನ್ನ ಎಲ್ಲ ಮರಿಬೇಕಾಗತ್ತೆ.
ಅದಕ್ಕಿಂತಲೇ ಈಗಲಿಂದ ಸಿದ್ಧತೆ ಅಂತ ಅಂದ್ಕೋ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳನ್ನು ಎದ್ದು ನಿತ್ಯ ಕರ್ಮದಲ್ಲಿ ತೊಡಗ್ತಾರೆ. ಏಳು ಗಂಟೆಗೆ ಸರಿಯಾಗಿ ಹಿಂದಿನ ರಾತ್ರಿ ಮಾತು ಕೊಟ್ಟಿದ್ದ ಹಾಗೆ ಸುದರ್ಶನ ಅಯ್ಯಂಗಾರ್ ಶಾಸ್ತ್ರಿಗಳ ಮನೆಯಲ್ಲಿ ಹಾಜರಾಗ್ತಾರೆ. ಶಿಸ್ತು ಅಂದ್ರೆ ನಿಂದೆ ಕಣಯ್ಯ ಶಿಸ್ತು ಅಂತ ಹೇಳ್ಬಿಟ್ಟು ನಗುತ್ತಾ ಶಾಸ್ತ್ರಿಗಳು ಅವನ ಕೈಲೊಂದು ಕಾಫಿ ಬಟ್ಲನ್ನ ಕೊಡ್ತಾರೆ. ಅಯ್ಯೋ, ಈಗ ತಾನೇ ಮನೇಲಿ ಎರಡು ಕಪ್ಪು ಕುಡಿದು ಬಂದೆ ಮಹಾರಾಯ, ಉಷ್ಣ ಕೆರಳುತ್ತೆ ಅಂತ ಹೇಳ್ಬಿಟ್ಟು ಸುದರ್ಶನಂ ಅರೆ ಮನಸ್ಸಿನಿಂದಲೇ ಕಾಫಿಯನ್ನು ಕುಡಿದು ಮುಗಿಸ್ತಾರೆ. ಶಾಸ್ತ್ರಿಗಳ ಮನೆಯಲ್ಲಿ ಸೌಭಾಗ್ಯಮ್ಮನವರು ತುಂಬ ಚೆನ್ನಾಗಿ ಕಾಫಿ ಮಾಡ್ತಾ ಇದ್ದಿದ್ರಿಂದ ಬೇಡ ಅಂತ ಹೇಳಕ್ಕೆ ಸುದರ್ಶನಮ್ಗೆ ಮನಸ್ಸು ಒಪ್ತಾ ಇರೋದಿಲ್ಲ. ಜೊತೆಗೆ ಕಾಫಿಯ ಚಪಲ ಬೇರೆ ಆತನಿಗೆ. ಸರಿ, ಇನ್ನು ಹೊತ್ತಾಯ್ತು ನಡಿ ಅಂದ್ಬಿಟ್ಟು ಶಾಸ್ತ್ರಿಗಳು ಸುದರ್ಶನಂ ಜೊತೆ ಹೊರಗಡೆ ಹೊರಡ್ತಾರೆ. ದಾರಿ ಉದ್ದಕ್ಕೂ ತಾವು ಕಂಡ ಕನಸನ್ನ ವರ್ಣಿಸ್ತಾರೆ. ಇಬ್ರು ಮಾತಾಡ್ತಾ ರೈಲ್ವೆ ಸ್ಟೇಷನ್ ಹತ್ರಕ್ಕೆ ಬರ್ತಾರೆ. ತಕ್ಷಣ ಶಾಸ್ತ್ರಿಗಳು ದಾರಿ ತಪ್ಪಿದವರಾಗೆ, ಅಯ್ಯೋ ಇದೇನಯ್ಯ ಈ ದಾರಿಲಿ ಬರ್ತಾ ಇದ್ದೀವಲ್ಲ ಅಂತ ಹೇಳಿದಾಗ, ಹ್ಞೂ ನಾವು ಹೋಗ್ತಾ ಇರೋದು ಮಾವಳ್ಳಿಗಲ್ಲ ಗುಟ್ಟಹಳ್ಳಿಗೆ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳಿದಾಗ, ಯಾಕೆ ನಿನಗೇನ ಅಲ್ಲಿ ಕೆಲಸ ಇದೆಯಾ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ನಿನ್ನ ಕೆಲಸಕ್ಕೇನೆ ಅಂತ ಹೇಳಿದಾಗ ಶಾಸ್ತ್ರಿಗಳಿಗೆ ಆಶ್ಚರ್ಯ ಆಗುತ್ತೆ. ಯಾರಿದ್ದಾರಪ್ಪ ಅಲ್ಲಿ ಅಂತ ಕೇಳಿದಾಗ ಕೃಷ್ಣಮಾಚಾರ್ಯರು ಅಂತ ಸುದರ್ಶನಂ ಹೇಳ್ತಾರೆ. ಅವರು ಈ ವಿದ್ಯೆನ ಕಲ್ತಿದ್ದಾರಾ ಅಂತ ಕೇಳಿದಾಗ ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು. ಮತ್ತೆ ಅಲ್ಲಿಗೆ ಯಾಕಪ್ಪ ಹೋಗ್ಬೇಕು ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಆ ದಿನ ನಿಮ್ಮ ತಂದೆ ಹೇಳಿದ್ರಲ್ಲ ಕೃಷ್ಣಮಾಚಾರ್ಯರು ವಾಮಾಚಾರ ಕಲಿಯಕ್ಕೆ ಹೋಗಿ ವಿಫಲರಾದ್ರು ಅಂತ ಹೇಳ್ಬಿಟ್ಟು ಅಂತ ಹೇಳಿದಾಗ ಹೌದು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅವರು ಆ ಪ್ರಯತ್ನವನ್ನ ಅಷ್ಟಕ್ಕೆ ಬಿಟ್ಟಿರೋದಿಲ್ಲ ಅಂತ ನನಗೆ ಅನಿಸುತ್ತೆ ಅಂತ ಸುದರ್ಶನಂ ಹೇಳ್ತಾನೆ. ಹೇಗೆ ಹೇಳ್ತೀಯಾ ಅಂತ ಶಾಸ್ತ್ರಿ ಕೇಳಿದಾಗ, ಇತ್ತೀಚೆಗೆ ಅವ್ರು ಯಾವುದೇ ಪುರೋಹಿತ್ಯಕ್ಕೂ ಕೂಡ ಬರ್ತಾ ಇಲ್ಲ ಅಂತ ಸುದರ್ಶನಂ ಹೇಳ್ತಾರೆ. ಅದಕ್ಕೆ ನಿನಗೆ ಅನುಮಾನ ಬಂತಾ ಅಂತ ಶಾಸ್ತ್ರಿಗಳು ನಕ್ಕು ನುಡಿದಾಗ ಹ್ಞೂ ಅಂದ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಮಿತ್ರರ ಮಾತು ಸಾಗ್ತಾನೆ, ದಾರಿನೂ ಸಾಗತ್ತೆ. ಇಬ್ಬರು ಗುಟ್ಟಹಳ್ಳಿಯನ್ನ ತಲುಪ್ತಾರೆ. ಸಮೀರಪುರದ ಗಲ್ಲಿ ಕಡೆಗೆ ನಡೀತಾರೆ. ಕೃಷ್ಣಮಾಚಾರ್ಯರ ಮನೆ ಹತ್ರಕ್ಕೂ ಕೂಡ ಬಂದ್ಬಿಡ್ತಾರೆ. ಹೊರಗೆ ಕಟ್ಟಿದ್ದ ಹಸುವಿನಿಂದ ಹಾಲು ಕರ್ಕೊಂಡು ಆಗ್ತಾನೆ ಒಳಗಡೆ ಹೋಗೋಕೆ ಅಂದ್ಬಿಟ್ಟು ಆಚಾರ್ಯರ ವೃದ್ಧ ಪತ್ನಿ ನಾಮಗಿರಿಯಮ್ಮ ಅನ್ನೋರು ಸುದರ್ಶನ ಅಯ್ಯಂಗಾರವ್ರನ್ನ ಗುರುತಿಸ್ತಾರೆ, ಸ್ವಾಗತಿಸ್ತಾರೆ. ಅವರ ಒಬ್ಬಳೇ ಮಗಳಾದ ಅಲಮೇಲು ಅಂಗಳದಲ್ಲಿ ಚಾಪೆ ಹಾಸ್ಬಿಟ್ಟು ಒಳಗಡೆ ಹೋಗ್ತಾಳೆ. ಅಷ್ಟರಲ್ಲಾಗ್ಲೇ ನಾಮಗಿರಿಯಮ್ಮ ಸುದರ್ಶನ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಗಂಡನ್ಗೆ ಹೇಳ್ತಾ ಇದ್ದಿದ್ದು ಕೂಡ ಗೆಳೆಯರಿಗೆ ಕೇಳಿಸುತ್ತೆ. ಒಳಗೆ ಕೂಡಿಸಿ ಕಾಫಿ ಕೊಡು ಅಂತ ಕೃಷ್ಣಮಾಚಾರ್ಯರು ಒಳಗಿಂದಲೇ ಹೇಳ್ತಾರೆ. ಐದು ನಿಮಿಷದ ನಂತರ ನಾಮಗಿರಿಯಮ್ಮ ಕಾಫಿ ತಂದು ಕೊಡ್ತಾರೆ. ಬೇಡ ಮಾಮಿ, ಇಷ್ಟೊತ್ತಿಗಾಗಲೇ ಮೂರು ಸಲ ಆಯಿತು, ಇದು ನಾಲ್ಕನೇ ಸಲ ಅಂತ ಸುದರ್ಶನಂ ಹೇಳ್ತಾರೆ.
ಇರ್ಲಿ ಕುಡಿಯಪ್ಪ, ಅಪರೂಪಕ್ಕೆ ಬಂದು ಮುಖ ತೋರಿಸ್ತೀಯಾ, ಒಂದು ಬಟ್ಲು ಕಾಫಿನಾದರೂ ಕುಡಿದೆ ಹೋದರೆ ಹೇಗೆ ಅಂತ ಆಕೆ ಹೇಳ್ತಾಳೆ. ಮಿತ್ರರಿಬ್ಬರು ಕಾಫಿ ಕುಡಿದು ಮುಗಿಸ್ತಾರೆ. ಹತ್ತು ನಿಮಿಷ ಆಯಿತು, ಅರ್ಧ ಗಂಟೆನೂ ಆಗುತ್ತೆ. ಕೃಷ್ಣಮಾಚಾರ್ಯರು ಹೊರಗೆ ಬರೋದೇ ಇಲ್ಲ. ವಾದ್ಯಾರರು ಏನು ಮಾಡ್ತಾ ಇದ್ದಾರೆ ಮಾಮಿ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದ ನಾಮಗಿರಿಯಮ್ಮನವರನ್ನ ಸುದರ್ಶನಂ ಕೇಳ್ತಾರೆ. ಅವ್ರು ಬರೋದಕ್ಕೆ ಇನ್ನೂ ಸ್ವಲ್ಪ ತಡ ಆಗುತ್ತೆ ಅಂತ ಆಕೆ ಹೇಳ್ತಾಳೆ. ಸ್ನಾನನೋ ಪೂಜೆನೋ ಏನು ಮಾಡ್ತಾ ಇದ್ದಾರೆ ಅಂತ ಸುದರ್ಶನಂ ಕೇಳಿದಾಗ, ಪೂಜೆ ಮಾಡ್ತಾ ಇದ್ದಾರಪ್ಪ ಅಂತ ಆಕೆ ಹೇಳ್ತಾಳೆ. ಇಷ್ಟು ಹೊತ್ತಾ ಅಂತ ಸುದರ್ಶನಂ ಕೇಳ್ತಾರೆ. ಆ ಚಕ್ರ ಪೂಜೆಗೆ ಕೂತ್ರೆ ಎಷ್ಟು ಹೊತ್ತು ಅಂತ ಹೇಳೋಕ್ಕಾಗಲ್ಲಪ್ಪ ಅಂತ ನಾಮಗಿರಿಯಮ್ಮ ಒಳಗಡೆ ಹೊರಡ್ತಾರೆ. ಚಕ್ರ ಪೂಜೆ ಅಂತ ಅಂದಿದ ತಕ್ಷಣ ಸುದರ್ಶನ ಅಯ್ಯಂಗಾರ್ಗೆ ಮುನಿತಾಯಪ್ಪ ಹೇಳಿದ ಶ್ರೀಚಕ್ರದ ನೆನಪಾಗುತ್ತೆ. ಸಭಾಪತಿ ಶಾಸ್ತ್ರಿಗಳು ಕೂಡ ಹಾಗೆ ಯೋಚನೆ ಮಾಡ್ತಾರೆ. ನಿನ್ನ ಊಹೆ ನಿಜ ಇದ್ದಂತೆ ಸುದರ್ಶನ ಅಂದ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಹೌದಪ್ಪ, ನಿಜ ಆದರೆ ನಮಗೆ ತುಂಬ ಅನುಕೂಲ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಮಿತ್ರರಿಬ್ಬರು ಮೌನವಾಗ್ತಾರೆ. ಅವರ ಕಣ್ಣುಗಳು ಗೋಡೆ ಮೇಲಿದ್ದ ಚಿತ್ರಪಟಗಳ ಹತ್ರ ಹರಿಯುತ್ತೆ. ಪಟ್ಟೆ ಪಟ್ಟೆ ನಾಮಗಳನ್ನು ಇಟ್ಕೊಂಡು, ಜರತಾರಿ ಶಾಲು ಹೊದ್ಕೊಂಡು, ಕೈಯಲ್ಲಿ ಬೆಳ್ಳಿ ಕೋಲು ಹಿಡ್ಕೊಂಡಿದ್ದಂತಹ ಒಬ್ಬ ಸೌಮ್ಯ ಗಂಭೀರ ವ್ಯಕ್ತಿಯ ಚಿತ್ರವೊಂದು ಸುದರ್ಶನಂ ಅವರ ಗಮನವನ್ನು ಸೆಳೆಯುತ್ತೆ. ಅವರು ಕುತೂಹಲದಿಂದ ಹತ್ರ ಹೋಗಿ ನೋಡ್ತಾರೆ. ಅಷ್ಟರಲ್ಲಿ ಕೃಷ್ಣಮಾಚಾರ್ಯರೇ ಅಲ್ಲಿಗೆ ಬರ್ತಾರೆ. ಏನ್ ಸುದರ್ಶನ, ತುಂಬ ಅಪರೂಪವಾಗ್ಬಿಟ್ಟಿಯಲ್ಲಪ್ಪ ಅಂತ ಕೇಳಿದಾಗ, ಏನಿಲ್ಲ, ಈಚೆಗೆ ನೀವೇ ಅಜ್ಞಾತವಾಸ ಮಾಡ್ಕೊಂಡ್ರಂತೆ, ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಸುದರ್ಶನಂ ಹೇಳ್ತಾರೆ. ಅವನ ಮಾತಿಗೆ ಆಚಾರ್ಯರು ನಗ್ತಾರೆ. ವಯಸ್ಸಾಯ್ತಪ್ಪ, ಇನ್ನೇನು ಅಜ್ಞಾತವಾಸ ಬಂತು, ಇನ್ನೆಷ್ಟು ದಿನ ಅಂತ ಈ ದೇಹವನ್ನು ತೆಯ್ಯೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಗ ಕಾಯಕಲ್ಪ ತಯಾರು ಮಾಡ್ತಾ ಇದ್ದೀರಾ ಅಂತ ಸುದರ್ಶನಂ ಕೇಳಿದಾಗ, ಅದಾದ್ರೂ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ನನ್ನದೆಲ್ಲ ಬರೀ ಮಾಯಾಕಲ್ಪನೆ ಆಗಿದೆ ಅಂತೇಳಿ ಹೇಳ್ತಾರೆ ಕೃಷ್ಣಮಾಚಾರ್ಯರು. ಇನ್ನು ಸಾಧನೆಯಲ್ಲಿ ಇದ್ದೀರಾ ಅಥವಾ ಸಿದ್ಧಿ ದೊರಕ್ತಾ ಅಂತ ಸುದರ್ಶನಂ ಕೇಳ್ತಾರೆ. ಸಿದ್ಧಿನಾ ಅಂತ ವ್ಯಂಗ್ಯವಾಗಿ ಆಚಾರ್ಯರು ನಗ್ತಾರೆ. ಈ ಜನ್ಮದಲ್ಲಿ ಸಿದ್ಧಿ ಎಲ್ಲಿ ಬರುತ್ತೆ ಸುದರ್ಶನ, ಸಾಧನೆಯನ್ನೇ ಕೈ ಬಿಟ್ಬಿಡೋಣ ಅಂತ ಅನ್ಕೊಂಡಿದ್ದೀನಪ್ಪ ಅಂತ ಹೇಳ್ತಾರೆ. ಯಾಕೆ ಈಗಲೇ ಇಷ್ಟು ಬೇಜಾರು ಬಂತ ಅಂತ ಸುದರ್ಶನಂ ಕೇಳಿದಾಗ, ಸಾಧನೆ ಸಿದ್ಧಿ ಎಲ್ಲ ನನ್ನಂಥವ್ರಿಗಲ್ಲಪ್ಪ ಅಂತ ಅವ್ರು ಹೇಳ್ತಾರೆ. ನೀವು ಯಾವ ಚಕ್ರವನ್ನು ಸಾಧನೆ ಮಾಡ್ತಾ ಇದ್ದೀರಾ ಅಂತ ಸುದರ್ಶನಂ ಕೇಳಿದಾಗ, ಮಹಾನಾರಾಯಣ ಚಕ್ರ ಅಂದ್ಬಿಟ್ಟು ಕೃಷ್ಣಮಾಚಾರ್ಯರು ಹೇಳ್ತಾರೆ. ಎಷ್ಟು ದಿನದಿಂದ ಪೂಜೆ ಮಾಡ್ತಿದ್ದೀರಾ ಅಂತ ಸುದರ್ಶನಂ ಕೇಳಿದಾಗ, ಅದನ್ನು ಮಾತ್ರ ಕೇಳಬೇಡಪ್ಪ ಅಂತ ಬೇಸರದಿಂದಲೇ ಕೃಷ್ಣಮಾಚಾರ್ಯರು ನುಡಿತಾರೆ. ಹೇಗೆ ಪೂಜೆ ಮಾಡ್ತೀರಿ ವಾದಾರ್ಯ ಅಂತ ಕೇಳಿದಾಗ, ಬಾಪ್ಪ ನೋಡು ಅಂತೆ ಅಂತ ಹೇಳ್ಬಿಟ್ಟು ಅವ್ರು ಕರೀತಾರೆ. ಆಚಾರ್ಯರ ಹಿಂದೆ ಸುದರ್ಶನ ಅಯ್ಯಂಗಾರರು, ಸಭಾಪತಿ ಶಾಸ್ತ್ರಿಗಳು ಕೂಡ ಪೂಜಾ ಮಂದಿರದ ಒಳಗಡೆಗೆ ಹೋಗ್ತಾರೆ. ಅಲ್ಲಿ ಅಲ್ಲಿದ್ದ ಒಂದು ದೃಶ್ಯವನ್ನು ನೋಡಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಪೂಜಾ ಮಂದಿರ ಬಹಳ ವಿಶಾಲವಾಗಿರುತ್ತೆ.
ಸಾಲಿಗ್ರಾಮ ಮತ್ತು ಬೆಳ್ಳಿಯ ನಾಗರಗಳನ್ನು ಒಳಗೊಂಡ ಬೆತ್ತದ ಪೆಟ್ಟಿಗೆಯನ್ನಿಟ್ಟಿದ್ದ ಒಂದು ಮಂದಾಸನ ಇರುತ್ತೆ. ಮುಂದುಗಡೆ ಎರಡು ಬೆಳ್ಳಿಯ ನೀಲಾಂಜನ ಉರಿತಾ ಇರುತ್ತೆ. ಹತ್ತಿರದಲ್ಲಿ ತುಳಸಿ ತಳ ತುಂಬಿದ್ದ ಬೆಳ್ಳಿ ತಟ್ಟೆ ಇರುತ್ತೆ. ತೀರ್ಥ ತುಂಬಿದ ಬೆಳ್ಳಿಯ ಬಟ್ಲುಗಳಿರುತ್ತೆ. ಉದ್ಧರಣೆ ಮತ್ತು ಗಂಧದ ಕಲ್ಲು ಕೊರಡು ಇರುತ್ತೆ. ಇವುಗಳ ಮುಂದುಗಡೆ ಒಬ್ಬರು ಓಡಾಡುವಷ್ಟು ಮಾತ್ರ ಜಾಗವನ್ನು ಬಿಟ್ಟು ಕೋಣೆ ತುಂಬ ಒಂದೇ ಒಂದು ದೊಡ್ಡ ಚಕ್ರವನ್ನ ಬೇಗ ಅಳಿಸಿ ಹೋಗದ ಬಿಳಿ ಬಣ್ಣದಲ್ಲಿ ಬರೆದಿರ್ತಾರೆ. ಸ್ವಲ್ಪ ಸ್ವಲ್ಪ ಸ್ಥಳ ಬಿಟ್ಟು ಚದುರಾಕಾರದಲ್ಲಿ ನಾಲ್ಕು ಗೆರೆಗಳನ್ನು ಎಳೆದು ಒಂದರೊಳಗಡೆ ಒಂದು ಬರೋ ಹಾಗೆ ನಾಲ್ಕು ಚದುರಗಳನ್ನು ರಚನೆ ಮಾಡಿರ್ತಾರೆ. ನಾಲ್ಕು ಗೆರೆಗಳ ನಡುವೆ ಬಿಟ್ಟಿದ್ದ ಸ್ವಲ್ಪ ಸ್ವಲ್ಪ ಸ್ಥಳದಲ್ಲಿ ಗಾಯತ್ರಿ ಅಷ್ಟಾಕ್ಷರಿ ಮೊದಲಾದ ಹಲವಾರು ಮಂತ್ರಗಳನ್ನು ನಾಲ್ಕು ಕಡೆಯಲ್ಲೂ ಬರೆದಿರ್ತಾರೆ. ಈ ಚದುರದ ಒಳಮೂಲೆಯಲ್ಲಿ ನಾಲ್ಕು ಕಡೆನೂ ಓಂ ಅಂತ ಬರೆದು ಅಷ್ಟಾಕ್ಷರಿ ಮತ್ತು ಗಾಯತ್ರಿ ಸಂಬಿಳಿನ ಯಂತ್ರಗಳನ್ನು, ಅಷ್ಟದಿಕ್ವಂದನ ಮಂತ್ರಗಳನ್ನು ಬರೆದಿರ್ತಾರೆ. ಚದುರದ ನಡುವೆ ಇಪ್ಪತ್ನಾಲ್ಕು ಸುತ್ತಿನ ಭಾರಿ ಚಕ್ರವನ್ನು ನಿರ್ಮಿಸಿರ್ತಾರೆ. ಇವುಗಳಲ್ಲಿ ಹನ್ನೆರಡು ಕಿರಿಯ ಸುತ್ತಿನವು, ಉಳಿದ ಹನ್ನೆರಡು ಹಿರಿಯ ಸುತ್ತಿನವು. ಪ್ರತಿಯೊಂದು ಹಿರಿಯ ಸುತ್ತಿನ ನಡುವೆ ಮಾಲಾವರಣಗಳಿರುತ್ತೆ. ಅವುಗಳಲ್ಲೆಲ್ಲ ಬೀಜಾಕ್ಷರಗಳು, ಚಕ್ರವನಟ್ಟ ಷಟ್ಕೋಣಗಳು, ಅದರ ಮಧ್ಯದಲ್ಲಿ ಓಂ ಅಂ ಮಮ ಸರ್ವಾಭೀಷ್ಟ ಸಿದ್ಧಿಂ ಕುರು ಕುರು ಸ್ವಾಹ ಅನ್ನೋ ಮಂತ್ರ ಇವೆಲ್ಲ ಬರೆದಿರ್ತಾರೆ. ಅಕ್ಷರದ ಬರವಣಿಗೆ ಎಲ್ಲನೂ ಕೂಡ ಸಂಸ್ಕೃತ ಲಿಪಿನಲ್ಲಿರುತ್ತೆ. ಅಬ್ಬ, ಎಷ್ಟು ದೊಡ್ಡ ಚಕ್ರ ಅಂತ ಸಭಾಪತಿ ಶಾಸ್ತ್ರಿಗಳು ಆಶ್ಚರ್ಯದಿಂದ ನುಡಿತಾರೆ. ಇದನ್ನು ಬರೀಲಿಕ್ಕೆ ಎಷ್ಟು ದಿನ ಹಿಡಿಯಿತು ವಾದ್ಯಾರ್ರೆ ಅಂತ ಸುದರ್ಶನಂ ಕೇಳಿದಾಗ ಸುದರ್ಶನ ಒಂದು ತಿಂಗಳ ಅಂತ ಹೇಳ್ಬಿಟ್ಟು ಕೃಷ್ಣಮಾಚಾರ್ಯರು ಹೇಳ್ತಾರೆ. ದಿನವಹಿ ಪೂಜೆ ಮಾಡಬೇಕಾ ಅಂತ ಕೇಳಿದಾಗ, ಹೂನಪ್ಪ, ತ್ರಿಕಾಲ ಪೂಜೆ ಮಾಡಬೇಕು. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ, ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕರವರೆಗೂ, ಸಂಜೆ ಆರರಿಂದ ರಾತ್ರಿ ಹತ್ತರವರೆಗೂ, ಆಮೇಲೆ ಎರಡು ಗಂಟೆಗಳ ಕಾಲ ನಾರಾಯಣ ಜಪ ಎಲ್ಲ ಮುಗಿಯೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗತ್ತೆ ಅಂತ ಹೇಳ್ತಾರೆ. ಊಟ ಅಂತ ಅವ್ರು ಕೇಳಿದಾಗ ದಿನಕ್ಕೊಂದೇ ಸಲ ಸಂಜೆ ಐದು ಗಂಟೆಗೆ ಊಟ ಮಾಡಿಬಿಟ್ರೆ ಮತ್ತೆ ಮರುದಿನ ಸಂಜೆನೇ ಆ ಚಿಂತೆ ಅಂತ ಕೃಷ್ಣಮಾಚಾರ್ಯರು ಹೇಳ್ತಾರೆ. ತುಂಬ ಕಠಿಣವಾದ ಸಾಧನೆ ಕೈಗೊಂಡಿದ್ದೀರಾ ನೀವು ಅಂತ ಸುದರ್ಶನಂ ಹೇಳಿದಾಗ, ಇದನ್ನು ಕಠಿಣ ಅಂತೀಯಲ್ಲಪ್ಪ, ಇದಕ್ಕಿಂತ ಇನ್ನೂ ಕಠಿಣವಾದದ್ದನ್ನು ನೋಡಿದ್ರೆ ನೀನೇನಂತೀಯೋ ಅಂತ ಹೇಳ್ಬಿಟ್ಟು ಕೃಷ್ಣಮಾಚಾರ್ಯರು ಹೇಳ್ತಾರೆ. ಅದು ಯಾವುದು ವಾದ್ಯಾರೇ ಅಂತ ಅವ್ರು ಕೇಳಿದಾಗ ಶ್ರೀಚಕ್ರ ಅಂತ ಹೇಳ್ಬಿಟ್ಟು ಕೃಷ್ಣಮಾಚಾರ್ಯ ಹೇಳ್ತಾರೆ. ಅದೇ ಎಲ್ಲ ಚಕ್ರಕ್ಕಿಂತ ದೊಡ್ಡದಾ ಅಂತ ಕೇಳಿದಾಗ, ಹೌದಪ್ಪ, ಅದನ್ನು ಚಕ್ರರಾಜ ಅಥವಾ ಯಂತ್ರರಾಜ ಅಂತ ಕರೀತಾರೆ. ಉತ್ತರ ಪ್ರದೇಶಗಳಲ್ಲಿ ಶ್ರೀನಗರ ಸಾಧನ ಅಂತ ಕರೀತಾರೆ. ರುದ್ರಯಾಮಳ ತಂತ್ರದಲ್ಲಿ ಮಹಾತ್ರಿಪುರ ಸುಂದರಿ ಯಂತ್ರ ಅಂತ ಕೂಡ ಕರೀತಾರೆ ಅಂತ ಕೃಷ್ಣಮಾಚಾರ್ಯರು ಹೇಳ್ತಾರೆ.
ನಿಮಗೆ ಉಪದೇಶ ಮಾಡಿದ ಗುರುಗಳು ಇದ್ದಾರಾ ಅಂತ ಕೇಳಿದಾಗ, ಅಯ್ಯೋ ಇಲ್ಲದೆ ಉಂಟೇನಪ್ಪ, ಅಥರ್ವಣ ವೇದವನ್ನು ತಂತ್ರಶಾಸ್ತ್ರಗಳನ್ನು ಓದಿದ ಮೇಲೆ ಸ್ವತಂತ್ರವಾಗಿ ಚಕ್ರಪೂಜೆಯನ್ನು ಪ್ರಾರಂಭ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಗುರು ಇಲ್ಲದ ವಿದ್ಯೆ ಮನಸ್ಸಿಗೆ ನಾಟೋದಿಲ್ಲ ಅಂತ ಹೇಳಿಬಿಟ್ಟು ಒಬ್ಬ ಮಹಾನುಭಾವರ ಮೊರೆ ಹೊಕ್ಕೆ ಅಂತ ಕೃಷ್ಣಮಾಚಾರ್ಯರು ಹೇಳ್ತಾರೆ. ಆ ಪುಣ್ಯ ಪುರುಷರು ಇದೇ ಊರಲ್ಲಿ ಇದ್ದಾರಾ ಅಂತ ಸುದರ್ಶನಂ ಕೇಳಿದಾಗ, ಊನಪ್ಪ ಇಲ್ಲೇನೆ, ನಮ್ಮ ಮನೆಯಿಂದ ನಾಲ್ಕನೇ ಮನೆನೇ ಅವ್ರ ಮನೆ ಅಂದ್ಬಿಟ್ಟು ಕೃಷ್ಣಮಾಚಾರ್ಯರು ಹೇಳ್ತಾರೆ. ಅವರು ದೊಡ್ಡ ವಿದ್ವಾಂಸರಿರಬೇಕು ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳಿದಾಗ, ಸಕಲ ವಿದ್ಯಾಶಾಸ್ತ್ರ ಪಾರಂಗತರಪ್ಪ ಅವರು, ಪರಮ ಸಾತ್ವಿಕ ಜೀವಿಗಳು, ಶುದ್ಧ ತಮಿಳು ಮತ್ತು ಸಂಸ್ಕೃತ ಈ ಎರಡು ಭಾಷೆಯನ್ನು ಬಿಟ್ಟು ಬೇರೆ ಯಾವ ಭಾಷೆನೂ ಅವ್ರಿಗೆ ಬರೋದೂ ಇಲ್ಲ. ಅದು ತಮಿಳನ್ನು ಮನೆಯವ್ರ ಜೊತೆ ಮಾತ್ರ ಮಾತಾಡ್ತಾರೆ, ಬೇರೆ ಯಾರ ಬಂದರೂ ಕೂಡ ಸಂಸ್ಕೃತದಲ್ಲಿ ಮಾತಾಡ್ತಾರೆ ಅಂತ ಕೃಷ್ಣಮಾಚಾರ್ಯರು ಹೇಳ್ತಾರೆ. ಅವರು ನೋಡ್ಕೊಂಡು ಬರೋಣವಾ ಅಂತ ಇವ್ರು ಕೇಳಿದಾಗ ಅಗತ್ಯವಾಗ ಆಗಲಿ ಅಂತ ಕೃಷ್ಣಮಾಚಾರ್ಯರು ಹೇಳ್ತಾರೆ. ಹಾಗೇನೆ ಅವರಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪಿಸಬೇಕು ಅಂತ ಹೇಳಿದಾಗ ಏನು ಅಂತ ಕೇಳ್ತಾರೆ. ನನ್ನ ಈ ಸ್ನೇಹಿತರು ಗಣಪತಿಯ ಉಪಾಸನೆ ಕಲಿಬೇಕು ಅಂತ ಅಂದ್ಕೊಂಡಿದ್ದಾರೆ, ಅವ್ರಿಗೆ ಒಬ್ಬ ಗುರು ಬೇಕಾಗಿದ್ದಾರೆ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳಿದಾಗ ಕೃಷ್ಣಮಾಚಾರ್ಯರು ಹೇಳ್ತಾರೆ, ಸುದರ್ಶನ, ಈಗ ಗುರುಗಳು ತುಂಬ ವಿರಕ್ತರಾಗಿದ್ದಾರಪ್ಪ, ಯಾರಿಗೂ ಅವ್ರು ಏನನ್ನು ಉಪದೇಶ ಮಾಡೋದಿಲ್ಲ, ಹೇಳ್ಕೊಡೋದಿಲ್ಲ, ಸದಾ ಮೌನ ಧ್ಯಾನದಲ್ಲಿ ಕಾಲ ಕಳೀತಾರೆ ಅಂತ ಕೃಷ್ಣಮಾಚಾರ್ಯರು ಹೇಳ್ತಾರೆ. ಆಗ ಸುದರ್ಶನಮ್ಮು, ನನ್ನ ಈ ಸ್ನೇಹಿತರು ತುಂಬ ಇಕ್ಕಟ್ಟಿನ ಪ್ರಸಂಗದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ರುಕ್ಮಿಣಿಯ ಪ್ರಸಂಗವನ್ನ, ಭದ್ರಯ್ಯನ ದುಷ್ಟಶಕ್ತಿಯ ಕಿರುಕುಳವನ್ನ ಎಲ್ಲವನ್ನು ಕೃಷ್ಣಮಾಚಾರ್ಯರಿಗೆ ವಿವರಿಸ್ತಾರೆ. ಅಯ್ಯೋ ಪಾಪ, ಈಗ ನಿನ್ನ ಸ್ನೇಹಿತರೆ ಗಣಪತಿಯ ಉಪಾಸನೆಯನ್ನ ಮಾಡಿ ಆ ಭದ್ರಯ್ಯನ ಬಲಭಂಗ ಮಾಡಬೇಕು ಅಂತ ನಿಶ್ಚಯ ಮಾಡಿದಾರಾ ಅಂತ ಕೃಷ್ಣಮಾಚಾರ್ಯರು ಕೇಳಿದಾಗ, ಹೌದು ವಾದ್ಯಾರ್ರೆ ಅಂತ ಸುದರ್ಶನ ಅಯ್ಯಂಗಾರ್ ಹೇಳ್ತಾರೆ. ಕೃಷ್ಣಮಾಚಾರ್ಯರು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾರೆ. ಆಮೇಲೆ, ವಾದ್ಯರೇ, ನೀವು ಹೇಳಿದ್ರೆ ಗುರುಗಳು ಕೃಪೆ ಮಾಡಲ್ವಾ ಅಂತ ಮತ್ತೆ ಸುದರ್ಶನಂ ಕೇಳಿದಾಗ, ಒಬ್ಬರ ಕೈಯಲ್ಲಿ ಹೇಳಿಸ್ಕೊಂಡು ಮಾಡೋ ಅಂತಹ ಸ್ವಭಾವ ಅವ್ರದ್ದಲ್ಲಪ್ಪ ಅಂತ ಹೇಳ್ಬಿಟ್ಟು ಆಚಾರ್ಯರು ಹೇಳ್ತಾರೆ. ಹಾಗಾದರೆ ನಾವು ಬಂದ ಕಾರ ಕಾರ್ಯ ವ್ಯರ್ಥನ ಅಂತ ಸುದರ್ಶನಂ ಕೇಳಿದಾಗ, ಸುದರ್ಶನ, ನನಗೊಂದು ವಿಷಯ ಹೊಳೆದಿದೆ ಅಂತ ಹೇಳ್ತಾರೆ. ಏನು ಅಂತ ಇವ್ರು ಕೇಳಿದಾಗ, ನಮ್ಮ ಗುರುಗಳು ಸಕಲ ವಿದ್ಯಾಪಾರಂಗತರ ಆದರೂ ಕೂಡ ವಾಮಾಚಾರವನ್ನಾಗಲಿ ದಕ್ಷಿಣಾಚಾರವನ್ನಾಗಲಿ ಸಾಧನೆ ಮಾಡಿ ಸಿದ್ಧಿಸ್ಕೊಂಡಿಲ್ಲ. ಆದರೆ ಯಾವುದನ್ನು ಹೇಗೆ ಮಾಡಬೇಕು ಅನ್ನೋ ವಿಷಯ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವ್ರ ಜೀವನದಲ್ಲಿ ಅವರು ಇದುವರೆಗೂ ಸಾಧ ಸಾಧನೆ ಮಾಡಿರೋ ಒಂದು ಶಕ್ತಿ ಅಂದರೆ ನರಸಿಂಹ ಯಂತ್ರ. ಅದನ್ನು ಈಗ ಅವರು ಹೊಸದಾಗಿ ಮಾಡ್ಕೊಡೋದಿಲ್ಲ. ಹಿಂದೆ ಮಾಡಿದ್ದ ಯಂತ್ರಗಳೇನಾದರೂ ಇದ್ದರೆ ಅದರಲ್ಲಿ ಒಂದನ್ನು ನಿನಗೆ ಕೊಡಿಸ್ತೀನಿ, ಆಗಬಹುದಾ ಅಂತ ಕೇಳಿದಾಗ, ನರಸಿಂಹ ಯಂತ್ರದಿಂದ ಹಲವಾರು ರೀತಿಯ ಸಿದ್ಧಿಗಳನ್ನು ಪಡೀಬಹುದು. ನಮ್ಮ ಗುರುಗಳು ಪಡೆದಿರೋ ಸಿದ್ಧಿ ಅಂತೂ ಅಪೂರ್ವವಾದದ್ದು. ಆ ಯಂತ್ರವನ್ನು ಕಟ್ಕೊಂಡವ್ರ ಹತ್ರ ಯಾವ ದುಷ್ಟಶಕ್ತಿನೂ ಬರೋದಿಲ್ಲ. ಪ್ರಬಲ ಆಕರ್ಷಣೆ ಇರೋ ಶಕ್ತಿಗಳು ಸಹ ಯಂತ್ರಧಾರಿಯನ್ನು ಬಳಿಗೆ ಸೆಳ್ಕೊಳ್ತೇವೆ ವಿನಃ ಸ್ಪರ್ಶಿಸೋಕ್ಕೂ ಕೂಡ ಸಾಧ್ಯ ಇಲ್ಲ. ಈಗ ನೀನು ಹೇಳಿರೋ ಆ ಭದ್ರಯ್ಯ ನಿನ್ನ ಈ ಸ್ನೇಹಿತರ ತಂಗಿಯನ್ನು ತನ್ನ ಶಾಕಿನಿಯ ಪ್ರಬಲ ಆಕರ್ಷಣೆಯ ಶಕ್ತಿಯಿಂದ ತನ್ನ ಮನೆಗೆ ಸೆಳ್ಕೊಳ್ಬಹುದು. ಆದರೆ ಆಕೆಯನ್ನ ಸುಮ್ಮನೆ ಮುಟ್ಟಕ್ಕೂ ಕೂಡ ಅವನ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ನರಸಿಂಹನ ಉಗ್ರ ಜ್ವಾಲೆ ಅವನನ್ನು ಮೂರು ಮಾರು ದೂರದಲ್ಲಿ ನಿಲ್ಲಿಸುತ್ತೆ. ಇದರಿಂದ ಆ ಹುಡುಗಿಯ ಮಾನ ರಕ್ಷಣೆಗೂ ಕೂಡ ಅನುಕೂಲ ಆಗುತ್ತೆ ಅಂತ ಕೃಷ್ಣಮಾಚಾರ್ಯರು ವಿವರವಾಗಿ ಎಲ್ಲವನ್ನು ಹೇಳ್ತಾರೆ. ಸದ್ಯ ಆ ಯಂತ್ರವನ್ನಾದರೂ ಕೊಡಿಸಿ ವಾದ್ಯಾರೆ ಅಂತ ಗೆಳೆಯರಿಬ್ಬರು ಒಟ್ಟಿಗೆ ಹೇಳ್ತಾರೆ. ಸರಿ ಬನ್ನಿ ಅವ್ರ ಮನೆಗೆ ಹೋಗೋಣ ಅಂತ ಕೃಷ್ಣಮಾಚಾರ್ಯರು ಎದ್ದು ಗೋಡೆ ಕಡೆಗೆ ತಿರುಗಿ ಪಟ್ಟೆ ಪಟ್ಟೆ ನಾಮದ ಆ ಸೌಮ್ಯ ಗಂಭೀರ ಮುಖದ ವ್ಯಕ್ತಿಯ ಭಾವಚಿತ್ರಕ್ಕೆ ಅಡಿಯೇನ್ ದಾಸನ್ ಅಂತ ಹೇಳ್ಕೊಂಡು ನಮಸ್ಕಾರ ಮಾಡ್ತಾರೆ. ಈ ಫೋಟೋ ಯಾರದ್ದು ವಾದ್ಯಾರೆ ಅಂತ ಸುದರ್ಶನಂ ಕೇಳಿದಾಗ, ಅವರೇನಪ್ಪ ನನ್ನ ಗುರುಗಳು, ನರಸಿಂಹ ರಾಮಾನುಜ ಭಟ್ಟಾಚಾರ್ಯ ಅಂತ ಅವ್ರ ಹೆಸರು ಅಂತ ಹೇಳ್ಬಿಟ್ಟು ವಾದ್ಯರು ಹೊರಗಡೆ ಹೆಜ್ಜೆ ಇಡ್ತಾರೆ. ಮೂರು ಜನವು ಗುರುಗಳ ಮನೆಯನ್ನು ಹೊಕ್ಕಾಗ ಭಟ್ಟಾಚಾರ್ಯರು ತಮ್ಮ ಕೊಠಡಿಯಲ್ಲಿ ಕೂತ್ಕೊಂಡು ಮುಗುಳು ನಗೆ ನಗುತ್ತಾ ಮುದ್ದು ಬಾಲಕೃಷ್ಣನ ಭಾವಚಿತ್ರವನ್ನು ನೋಡ್ತಾ ಇರ್ತಾರೆ. ಅಡಿಯೇನ್ ದಾಸನ್ ಅಂತ ಹೇಳ್ಕೊಂಡು ಕೃಷ್ಣಮಾಚಾರ್ಯರು ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ಶುಭಂ ಶುಭಂ ಕೃಷ್ಣ ಕೃಷ್ಣ ಅಂದ್ಬಿಟ್ಟು ಶ್ರೀ ಭಟ್ಟಾಚಾರ್ಯರು ಆಗಂತಕರ ಕಡೆಗೆ ವಾತ್ಸಲ್ಯದಿಂದಲೇ ನೋಡ್ತಾರೆ. ಕೃಷ್ಣಮಾಚಾರ್ಯರು ತಾವು ಬಂದ ಸಂಗತಿಯನ್ನು ಸಂಸ್ಕೃತದಲ್ಲಿ ಭಿನ್ನವಿಸ್ಕೊಳ್ತಾರೆ. ಒಂದೆರಡು ಕ್ಷಣ ಏನು ಮಾತಾಡೋದಿಲ್ಲ ಭಟ್ಟಾಚಾರ್ಯರು. ಆ ನಂತರ ತಮ್ಮ ಪೂಜಾಗೃಹಕ್ಕೆ ಹೋಗ್ತಾರೆ. ಒಂದು ಯಂತ್ರವನ್ನು ತಗೊಂಬಂದು ಕೃಷ್ಣಮಾಚಾರ್ಯರ ಕೈಗೆ ಇಡ್ತಾರೆ. ಈ ಸಲ ಮೂರು ಜನವು ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ಸನ್ಮಂಗಳಂ ಕುರು ದೇವದೇವ ಸನ್ಮಂಗಳಂ ಕುರು ಅಂತ ಹೇಳ್ಬಿಟ್ಟು ಶ್ರೀ ನರಸಿಂಹ ರಾಮಾನುಜ ಭಟ್ಟಾಚಾರ್ಯರು ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಮೂರು ಜನವು ತಮ್ಮ ಕಣ್ಣುಗಳಲ್ಲೇ ಕೃತಜ್ಞೆಯನ್ನು ಸೂಸ್ತಾ ಹೊರಗಡೆ ಬರ್ತಾರೆ. ವಾದ್ಯಾರೆ, ನಿಮ್ಮಿಂದ ದೊಡ್ಡ ಉಪಕಾರ ಆಯಿತು ಅಂತ ಸುದರ್ಶನಂ ಹೇಳಿದಾಗ, ನಂದೇನಿದೆಯಪ್ಪ, ಎಲ್ಲ ಶ್ರೀ ಗುರುಗಳ ಕೃಪೆ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಸಾರಿ, ಕೃಷ್ಣಮಾಚಾರ್ಯರು ಹೇಳ್ತಾರೆ. ನಾವಿನ್ನು ಹೋಗಿ ಬರ್ತೀವಿ ಅಂತ ಗೆಳೆಯರಿಬ್ರು ಹೇಳ್ತಾರೆ. ಒಳ್ಳೇದಪ್ಪ, ಹೋಗ್ಬಿಟ್ಟು ಬನ್ನಿ, ಇವತ್ತು ನೀವು ಪುಣ್ಯ ಮಾಡಿದ್ರಿ, ಮಹಾನುಭಾವರ ದರ್ಶನ ಕೂಡ ಆಯಿತು, ಅವರ ಮಹಾಸಿದ್ಧಿಯ ಯಂತ್ರ ನಿಮಗೆ ದೊರಕಿತು ಅಂತ ಕೃಷ್ಣಮಾಚಾರ್ಯರು ಹೇಳ್ತಾರೆ. ಸುದರ್ಶನ ಅಯ್ಯಂಗಾರರು ಮತ್ತು ಸಭಾಪತಿ ಶಾಸ್ತ್ರಿಗಳು ಕೃತಜ್ಞತೆಯಿಂದ ಗಂಭೀರವಾದ ನಗೆಯನ್ನು ಬೀರಿ ಅಲ್ಲಿಂದ ಬೀಳ್ಕೊಳ್ತಾರೆ. ಇನ್ನು ಇಬ್ಬರು ಚಾಮರಾಜಪೇಟೆವರೆಗೂ ನಡ್ಕೊಂಡು ಬರ್ತಾರೆ. ಅಲ್ಲಿಂದ ಬಸ್ ಹತ್ತಿ ಮಲ್ಲೇಶ್ವರವನ್ನು ಸೇರ್ತಾರೆ. ಅಲ್ಲ, ನಿನ್ನೆ ನಾವು ರಾತ್ರಿ ನಿಶ್ಚಯ ಮಾಡಿದ್ದೇನು, ಇವತ್ತು ಮಾಡಿದ್ದೇನು ಅಂತ ಸಭಾಪತಿಗಳು ಆಕಸ್ಮಿಕವಾಗಿ ಒಂದು ಪ್ರಶ್ನೆಯನ್ನು ಗೆಳೆಯನಿಗೆ ಹಾಕ್ತಾರೆ. ಆಗ ಸುದರ್ಶನಂ ಹೇಳ್ತಾರೆ, ಎಲ್ಲ ಅನಿರೀಕ್ಷಿತ ಸಭಾಪತಿ ಅಂತ ಹೇಳಿದಾಗ, ಹೇಗೋ ಅಂತೂ ನಮಗೆ ದೊಡ್ಡ ಉಪಕಾರ ಆಯ್ತಪ್ಪ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನೋಡಿದ್ಯೇನಪ್ಪ ಎಂತೆಂಥ ಜನ ಇರ್ತಾರೆ ಈ ಲೋಕದಲ್ಲಿ ಅಂತ ಅಯ್ಯಂಗಾರ ಹೇಳ್ತಾರೆ. ಮಹಾನುಭಾವರು ಎಲ್ಲರ ಕಣ್ಣಿಗೂ ಬೀಳಲ್ಲ ಸುದರ್ಶನ, ಅಂತಹವರ ದರ್ಶನ ಪಡೆಯೋಕೆ ನಾವು ತುಂಬ ತುಂಬ ಪುಣ್ಯ ಮಾಡಿರಬೇಕು ಅಂತ ಕೂಡ ಶಾಸ್ತ್ರಿಗಳು ಹೇಳಿದಾಗ, ಈಗ ನಿನಗೆ ನೆಮ್ಮದಿ ಆಯ್ತೇನಪ್ಪ ಅಂತ ಸುದರ್ಶನಂ ಕೇಳ್ತಾರೆ. ಹೌದಪ್ಪ, ಇನ್ನು ರುಕ್ಕು ಎಲ್ಲಿಗೆ ಹೋದರೂ ಪರವಾಗಿಲ್ಲ, ಅವಳ ಶೀಲಭಂಗ ಆಗುತ್ತೆ ಅನ್ನೋ ಅಂಜಿಕೆ ಇನ್ನಿಲ್ಲ, ಹಾಗಂತ ಅವಳನ್ನ ಅಲಕ್ಷಣೆ ಮಾಡಿಬಿಟ್ಟು ಮನೆಯಿಂದ ಹೊರಗೆ ಬಿಟ್ಟು ಬಿಡೋದಿಲ್ಲ ಅಂತನೂ ಹೇಳಿದಾಗ ಸಭಾಪತಿ, ನಿಮ್ಮ ಎಚ್ಚರಿಕೆಯಲ್ಲಿ ನೀವು ಇದ್ದೇ ಇರಬೇಕು, ಅದನ್ನು ಮಾತ್ರ ಮರಿಬೇಡ ಅಂತ ಸುದರ್ಶನ ಅಯ್ಯಂಗಾರ್ ಹೇಳ್ತಾರೆ. ಬಸ್ಸು ಮಲ್ಲೇಶ್ವರವನ್ನು ಸೇರುತ್ತೆ. ಗೆಳೆಯರಿಬ್ಬರು ಇಳಿದು ತಮ್ಮ ತಮ್ಮ ಮನೆಗಳ ಹತ್ರಕ್ಕೆ ಹೊರಡ್ತಾರೆ. ಸಾಯಂಕಾಲ ವೈದೇಹಮ್ಮನವ್ರನ್ನ ಕರ್ಕೊಂಡು ಬಾ, ಆಮೇಲೆ ನಾವಿಬ್ಬರು ಮಾವಳ್ಳಿ ಕಡೆಗೆ ಹೋಗಿ ಬರೋಣ ಅಂತ ಸಭಾಪತಿಗಳು ಹೇಳ್ತಾರೆ. ಅವರು ಮನೆಗೆ ಬಂದಾಗ ಶಂಕರ್ ಶಾಸ್ತ್ರಿಗಳು ಆಗ್ತಾನೆ ಪೂಜಾ ಮಂದಿರವನ್ನು ಹೊಕ್ಕಿರ್ತಾರೆ. ಗಣೇಶ ಶಾಲೆಗೆ ಹೋಗಿರ್ತಾನೆ. ಸೌಭಾಗ್ಯಮ್ಮ ಮತ್ತು ಕಮಲಮ್ಮ ಅಡುಗೆ ಮನೆಯನ್ನು ಸೇರಿರ್ತಾರೆ. ಗೂಡಿನಲ್ಲಿದ್ದ ಗಡಿಯಾರ ಹತ್ತುವರೆ ಗಂಟೆಯನ್ನು ತೋರಿಸ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.